Bengaluru ಇನ ಮಾರತಹಳ್ಳಿ ಬಳಿ ಅಪಾರ್ಟ್ಮೆಂಟ್ಗೆ ಜಲ ದಿಗ್ಬಂಧನ ಆಗ್ಬಿಟ್ಟಿದೆ. ಭಾರಿ ಮಳೆಗೆ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗೆ ನೀರು ನುಗ್ಬಿಟ್ಟಿದೆ. ನೀರು ನುಗ್ಗಿ ಒಡೆದ ಗೋಡೆ, ಕೂದಲೆಳೆ ಅಂತರದಲ್ಲಿ ಮನೆ ಮಂದಿ ಪಾರು. ಸುನೆಸ್ಟಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ನಡೆದಿದೆ. ನಿನ್ನೆ ಸುರಿದಂತ ಮಳೆಗೆ ಈ ಅಪಾರ್ಟ್ಮೆಂಟ್ ಜಲ ದಿಗ್ಬಂಧನ ಆಗ್ಬಿಟ್ಟಿದೆ. ನೀರು ನುಗ್ಗಿ ಗೋಡೆ ಒಡೆದು ಬಿಟ್ಟಿದೆ. ಕೂದಲೆಳೆ ಅಂತರದಲ್ಲಿ ಮನೆ ಮಂದಿ ಎಲ್ಲ ಪಾರಾಗಿದ್ದಾರೆ. ಭಾರೀ ಮಳೆಗೆ ಈ ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ಗೆ ನೀರು ನುಗ್ಗಿದೆ. ಇದರಿಂದ ಸಾಕಷ್ಟು ಸಮಸ್ಯೆಯನ್ನ ಎದುರಿಸಿದ್ದಾರೆ ಅಲ್ಲಿನ ಜನರು.
Message for specialist.
ಮನೆ ಒಳಗಡೆನೆ ನೀರು ನುಗ್ಗಿರುವಂತದನ್ನ ನೀವು ಗಮನಿಸ್ತಾ ಇದ್ದೀರಾ. ಗೋಡೆ ಒಡೆದು ಆ ಬೇಸ್ಮೆಂಟ್ಗೆಲ್ಲ ಸಂಪೂರ್ಣವಾಗಿ ನೀರು ನುಗ್ಬಿಟ್ಟಿದೆ.
To send on immediate message for specialist.
ಅಲ್ಲಿ ಜನರೆಲ್ಲ ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗಿದೆ. ಎಲ್ಲರೂ ಒಂದ್ ರೀತಿಯಲ್ಲಿ ಶಾಕ್ ಆಗಿದ್ದಾರೆ.
To send on immediate message for specialist.
ಯಾರು ಊಹಿಸಿರ್ಲಿಲ್ಲ ಈ ರೇಂಜ್ನಲ್ಲಿ ಮಳೆ ಬರುತ್ತೆ ಅಥವಾ ಈ ತರದೊಂದು ಸ್ಥಿತಿ ನಿರ್ಮಾಣ ಆಗತ್ತೆ ಅಂತ. Bengaluru ಇನಲ್ಲಿ ಈ ರೇಂಜ್ಗೆ ಮಳೆ ಬರದೆ ಬಹಳ ದಿನಗಳೇ ಆಗಿತ್ತು.
To send on immediate message for specialist. What are the feelings?
So ನಿನ್ನೆ ರಾತ್ರಿ ಬಿಟ್ಟೂ ಬಿಡದೆ ಸುರಿದಂತ ಮಳೆಗೆ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿದೆ.
To send on immediate message for specialist. What are the feelings? To send on immediate message for specialist. What are the feelings? To send on immediate message for specialist. What are the feelings? To send on immediate message for specialist. What are the feelings? To send on immediate message for.